ನಾನು ಇವತ್ತು home tour ಮಾಡ್ತಾ ಇರೋ ಉದ್ದೇಶ ಏನು ಅಂದರೆ, ಈಗ ನಾವು ನೋಡ್ತಾ ಇರ್ಬೋದು, ಹಳೆ ಕಾಲದ ಮನೆಗಳು ನೋಡಲಿಕ್ಕೆ ಸಿಗೋದಿಲ್ಲ. ಎಲ್ಲೋ ಕೆಲವೊಂದಿಷ್ಟು ಹಳ್ಳಿಗಳಲ್ಲಿ ಮಾತ್ರ ನಾವು ನೋಡ್ಬೋದು. ಅಂದರೆ ಮುಂಚೆ ತುಂಬ ಇರ್ತಿತ್ತು, ಈಗ ಪ್ರತಿಯೊಬ್ಬರು ಕೂಡ ಒಂದು ಹೊಸ ಮನೆಗಳನ್ನು ಆಧುನಿಕ ಶೈಲಿಯಲ್ಲಿ ಕಟ್ಕೊಳ್ತಾ ಇದ್ದಾರೆ. ನಮ್ಮನೆ ಕೂಡ ಇದು ಬಂದು ಮೂವತ್ತು ವರ್ಷ ಆಗಿದೆ ಅಂತೆ. ಹಾಗಾಗಿ ಈ ಮನೆದೊಂದು home tour ಮಾಡೋಣ ಅಂತೇಳಿ, ಈ ಮನೆಯಲ್ಲಿ ಕೆಲವೊಂದು ವಿಶೇಷವಾದ ಒಂದು ಏನು ಸಾಮಗ್ರಿಗಳಿದ್ದಾವೆ, ಅದನ್ನು ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ.
ಇದು ನಮ್ಮ ಮನೆಯ ಹೊರಗಿನ ನೋಟ. ಇದು ನಮ್ಮದು ತೋಟದ ಮನೆ. ಬನ್ನಿ ಮನೆ ಒಳಗಡೆ ಯಾವ ರೀತಿ ಇದೆ ಅಂತ ನೋಡೋಣ. ಫಸ್ಟ್ ಒನ್ ಬಂದು ಈ ಸ್ಪೇಸ್ ಇದೆಯಲ್ವಾ, ಇದನ್ನು ನಾವು ಹಜಾರ ಅಂತ ಕರಿತೀವಿ. ಇಲ್ಲೇ ಒಂದು ಚಪ್ಪಲಿ ಸ್ಟ್ಯಾಂಡ್ ಕೂಡ ಮಾಡಿದ್ದಾರೆ. ಇದು ನೋಡ್ತಾ ಇರ್ಬೋದು, ಇಲ್ಲಿ ಮೂರು ಡೋರ್ ಕಾಣ್ತಾ ಇದೆಯಲ್ವಾ. ಸ್ಟ್ರೈಟ್ ಇರುವಂಥದ್ದು ಹಾಲು, ಮತ್ತು ಲೆಫ್ಟಲ್ಲಿರುವಂಥದ್ದು ರೂಮು, ಮತ್ತು ರೈಟ್ ಸೈಡ್ ಇರುವಂಥದ್ದು ಸ್ನಾನದ ಮನೆ ಅಂತಲೇ ಹೇಳ್ಬೋದು. ಬನ್ನಿ ಈಗ ನಮ್ಮ ಒಂದು ಹಾಲ್ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡೋಣ.
ಈಗ ನಾವು ನೋಡ್ತಾ ಇರ್ಬೋದು, ಇದು ಬಂದು ನಮ್ಮ ಮನೆಯ ಹಾಲ್, ಅಂದರೆ ನಡುಮನೆ ಅಂತ ಕರಿತೀವಿ. ಈಗೆಲ್ಲ ಪುಟ್ಟದಾಗಿ ಲಿವಿಂಗ್ ರೂಮ್ ಅಂತ ಕರ್ಕೊಳ್ತಾರೆ. ಆದರೆ ನಮ್ಮ ಮನೆಯಲ್ಲಿ ನಾವು ಹಳ್ಳಿಗಳಲ್ಲಿ ಇದು ನಡುಮನೆ ಅಂತ ಕರೆಯೋದು. ಇಲ್ಲಿ ಬನ್ನಿ ಏನೇನಿದೆ ಅಂತ ತೋರಿಸ್ತೀನಿ. ಇಲ್ಲಿ ಮೊದಲನೇದಾಗಿ ನೀವು ನೋಡಿ, ಕ್ಯಾಮ್ರಾ ಹಿಡ್ಕೊಳ್ಳೋರು ಯಾರೂ ಇಲ್ಲ. ಸೊ ಹಂಗಾಗಿ ಫ್ರಂಟ್ ಕ್ಯಾಮ್ರಾದಿಂದ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಸ್ಟಾರ್ಟಿಂಗ್ ನೀವು ನೋಡ್ಬೋದು, ಇದು ಬಟ್ಟೆ ಹಾಕುವಂಥ ಒಂದು ಸ್ಟ್ಯಾಂಡು. ಅಂದರೆ ಡೈಲಿ ಯೂಸ್ಗೆ, ಅಂದರೆ ಸಡನ್ನಾಗಿ ಎಲ್ಲರೂ ಹೊರಟ್ರೆ ಹಾಕ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲೇ ಸೈಡಿಗೆ ಬೇಗ ಸಿಗುತ್ತೆ ಅಂತ ಹೇಳಿ ಇಟ್ಟಿರೋವಂಥದ್ದು. ಇದು ಫಸ್ಟಿಗೆ ಬಂದರೆ, ಸ್ಟಾರ್ಟಿಂಗ್ ಬಂದರೆ ಇದೇ ಕಾಣಿಸೋವಂಥದ್ದು. ಸೊ ನೆಕ್ಸ್ಟ್ ಹಾಗೆ ಬಂದರೆ ಬನ್ನಿ ಇಲ್ಲಿ ತೋರಿಸ್ತೀನಿ. ಇದು ಬಂದು ನಮ್ಮ ಮನೆಯ ದೇವ್ರ ರೂಮು, ದೇವರ ಮನೆ. ದೇವ್ರ ಮನೆಯೂ ಇದೆ, ಹಾಲು ಇದೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಪರ್ಟಿಕ್ಯುಲರಲ್ಲಿ ಇದು ದೇವ್ರ ಮನೆ ಅಲ್ಲ. ಅಂದರೆ ಆವಾಗಿನ ಕಾಲದಲ್ಲಿ ಈಗ ನಾವೇನು ಬೀರು ಅಂತ ಮಾಡ್ಕೊಂಡಿದ್ದೀವಿ, ಲಾಕರ್ಸ್ ಅಂತ ಹೇಳಿ ಮಾಡ್ಕೊಂಡಿದ್ದೀವಲ್ಲ, ಅಮೌಂಟ್ ಆಗಲಿ ಒಡವೆ ಆಗಲಿ ಇಟ್ಕೊಳ್ಳೋಕ್ಕೆ ಆವಾಗಿನ ಕಾಲದಲ್ಲಿ ಇದನ್ನು ಮಾಡಿದ್ರಂತೆ. ನಮ್ಮ ಮಾವನವ್ರು ಹೇಳ್ತಾ ಇದ್ರು, ಈ ರೀತಿ ಕಬೋರ್ಡ್ ಥರ ಮಾಡಿಸಿದ್ರಂತೆ ಮನೆಯಲ್ಲಿ. ಈಗ ನಾವೇನು ವಾರ್ಡ್ರೋಬ್ ಅಂತ ಕರಿತೀವಲ್ವ ಮನೆಯಲ್ಲಿ, ಈಗ ಮಾಡಿಸೋವಂಥದ್ದು ವುಡ್ ವರ್ಕ್ ಅಂತ ಏನು ಕರಿತೀವಲ್ಲ, ಇದನ್ನು ನಾವು ಕಂಡುಹಿಡ್ದಿರೋದಲ್ಲ, ನಮ್ಮ ಪೂರ್ವಿಕರು ಮುಂಚೆನೇ ಕಂಡುಹಿಡಿದಿದ್ರು. ಅಂದರೆ ಮೂವತ್ತು ವರ್ಷದ ಹಿಂದೆ ಇವು ವಾರ್ಡ್ರೋಬ್ ಅನ್ನೋ ಒಂದು ಇದು ಅಷ್ಟೊಂದಾಗಿ ಏನೋ ಇರಲಿಲ್ಲ ಅಂತ ಕಾಣಿಸುತ್ತೆ. ಬಟ್ ಆವಾಗಿನ ಕಾಲದಲ್ಲೇ ಗೋಡೆನಲ್ಲೇ ಈ ಥರ ಮರದಲ್ಲಿ ಈ ಥರ ಲಾಕರ್ನ ಮಾಡಿಸಿದ್ರಂತೆ. ಸದ್ಯಕ್ಕೆ ನಮ್ಮ ಮನೆಯಲ್ಲಿ ಸಪ್ರೇಟ್ ದೇವ್ರ ಮನೆ ಇಲ್ವಲ್ಲ, ಹಂಗಾಗಿ ನಾವು ಇದರಲ್ಲೇ ಫೋಟೋನ ಇಟ್ಕೊಂಡು ಪೂಜೆನ ಮಾಡುವಂಥದ್ದು. ಸೊ ಇಲ್ಲಿ ನೋಡ್ತಾ ಇರ್ಬೋದು. ಸೊ ನಾಳೆ ಶುಕ್ರವಾರ ಇರೋದ್ರಿಂದ ಪೂಜೆನ ನಾಳೆ ಮಾಡಬೇಕು. ಸೊ ಇದೇ ನಮ್ಮನೆ ದೇವ್ರ ಮನೆ. ಪೂಜಾ ಐಟಮ್ಗಳನ್ನೆಲ್ಲ ಈಗ ಸದ್ಯಕ್ಕೆ ಇದರಲ್ಲಿ ಇಟ್ಕೊಂಡಿದ್ದೀನಿ, ಕೆಲವೊಂದು ಐಟಮ್ಸ್ ಎಲ್ಲ ಬೇಕು ಅಂತ ಹೇಳ್ಬಿಟ್ಟು. ಇದಾದಮೇಲೆ ನೆಕ್ಸ್ಟ್ ಬಂದು ಇದು ದೇವ್ರ ಮನೆಯಲ್ಲಿ, ದೇವ್ರ ಮನೆಯೂ ಇದೆ ಅಲ್ವಾ, ಹಂಗಾಗಿ ಇಲ್ಲೇ ದೇವ್ರ ಫೋಟೋನು ಕೂಡ ಇಲ್ಲೇ ಇಟ್ಕೊಂಡಿರೋವಂಥದ್ದು. ನೋಡಿ, ಇದು ಬಂದು ಸ್ಟ್ಯಾಂಡು.
ಇದು ಬಂದು ವುಡನ್ ಸ್ಟ್ಯಾಂಡು, ಅಂದರೆ ದೇವ್ರ ದೀಪ ಹಚ್ಚೋದಕ್ಕೆ ಅಂತೇಳಿ ಮಾಡಿಸಿದ್ದಂತೆ ಫಸ್ಟ್ ಇಲ್ಲಿಗೆ. ಅಂದರೆ ಇದು ಲಾಕರ್ ಎಲ್ಲ ಇತ್ತಲ್ವ, ಸೇಫ್ಟಿ ಲಾಕರು. ಸೊ ಇಲ್ಲಿ ದೇವ್ರ ಪೂಜೆನ ಮಾಡ್ತಿದ್ರಂತೆ, ದೀಪ ಎಲ್ಲ ಹಚ್ಕೊಳ್ಳೋದಕ್ಕೆ ಮತ್ತು ಪೂಜಾ ಸಾಮಗ್ರಿ ಎಲ್ಲ ಇಲ್ಲಿ ಇಟ್ಕೊಳ್ಳೋದಕ್ಕೆ ಅಂತ ಮಾಡಿಸಿದ್ದು. ಎಷ್ಟು ಕ್ವಾಲಿಟಿ ಇದೆ ಗೊತ್ತಾ, ಈಗಲೂ ಕೂಡ ಒಂದು ಸ್ವಲ್ಪನೂ ಬ್ರೇಕ್ ಆಗಿಲ್ಲ. ಇದು ಮಳೆ ಹೊಡೆದು ಈ ಥರ ಹಾಕಿದ್ದಾರೆ ನೋಡಿ, ಯಾವ ಥರ ಡಿಸೈನ್ ಮಾಡಿಸಿದ್ದಾರೆ ಅಂತ ಹೇಳಿ. ಅವಾಗ ಅವರು ನಮ್ಮ ಪೂರ್ವಿಕರು ನಮಗಿಂತ ಯಾವುದ್ರಲ್ಲೂ ಕೂಡ ಕಡಿಮೆ ಇಲ್ಲ, ನೋಡ್ತಾ ಇರ್ಬೋದಲ್ವಾ. ಈ ರೀತಿ ಅವರು ಸ್ಟೈಲಿಶ್ ಆಗೇ ಮಾಡಿಸಿದ್ರಂತೆ. ತುಂಬಾನೇ ತುಂಬ ಕ್ವಾಲಿಟಿ ಆಗಿದೆ. ಇದಂತೂ ಸಖತ್ ಇಷ್ಟ ಆಯಿತು ನನಗೆ. ಅವರ ಒಂದು ಮೆಂಟಾಲಿಟಿ ಎಷ್ಟು ರಿಚ್ ಆಗಿತ್ತು ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ ಅಂತ ಹೇಳ್ಬೋದು. ಸೊ ಇಲ್ಲೊಂದು ಟೀಪಾಯಿನ ಇಟ್ಕೊಂಡಿದ್ದೀವಿ. ಸೊ ನೀವು ನೋಡ್ತಾ ಇರ್ಬೋದು, ಇಲ್ಲೊಂದು ಟಿ ವಿ. ಟಿ ವಿ ಮುಂಚೆ ಇದಿರಲಿಲ್ಲ ನಮ್ಮ ಮನೇಲಿ. ಫಸ್ಟ್ ಇದ್ದಿದ್ದು ಇದೇನು ಇದು L E D T V ಅಲ್ವಾ, ಫಸ್ಟ್ ಇದ್ದಿದ್ದು ತೋರಿಸ್ತೀನಿ ಬನ್ನಿ. ಈತ ಇದು ಇದು ಟಿ ವಿ ಇದ್ದಿದ್ದು ನಮ್ಮ ಮನೇಲಿ. ಇದು ಕೆಟ್ಟೋದ್ಮೇಲೆ ಅದನ್ನು ತಗೊಂಡು ಬಂದಿದ್ದು. ಇಲ್ಲಿ ನೀವು ನೋಡ್ತಾ ಇರ್ಬೋದು ಟಿ ವಿ ಶೋಕೇಸ್ ಕೂಡ. ಇದು ಕೆಟ್ಟೋದ್ಮೇಲೆ ಇದು ಅಷ್ಟೇ ನಮ್ಗೆ ಯೂಸ್ ಇಲ್ಲ. ಸೊ ಹಂಗಾಗಿ ಯಾರೋ ಪಾತ್ರೆ ಬಂದಿದ್ರು ಅಂತ ಹೇಳಿ ನಮ್ಮ ಅತ್ತೆ ಕೊಡೋದಕ್ಕೆ ಹೋಗಿದ್ರು. ಅವ್ರು ಬರೀ ಜಸ್ಟ್ ಐವತ್ತು ರೂಪಾಯಿಗೆ ಏನೋ ಕೇಳಿದ್ರಂತೆ. ಹಂಗಾಗಿ ಮನೆಯಲ್ಲೇ ಇರಲಿ ಬಿಡು, ಕೊಡೋದೇನು ಬೇಡ ಅಂತೇಳಿ ಇಲ್ಲೇ ಇಟ್ಕೊಂಡಿದ್ದಾರೆ. ಅವರು ಕೆಲವೊಂದು ಅವ್ರ ಐಟಮ್ಸ್ನ ಇಟ್ಟಿದ್ದಾರೆ ಇಲ್ಲಿ. ನೆಕ್ಸ್ಟ್ ಬಂದಿದ್ದು ದೇವ್ರ ದೀಪ. ನೆಕ್ಸ್ಟ್ ಬಂದು ಇದು ದೇವ್ರ ದೀಪ ಹಚ್ಚೋ ಅಂತ ಒಂದು ಸ್ಟ್ಯಾಂಡು ನೋಡಿ. ಇದು ಅಷ್ಟೇ, ಇದನ್ನು ಮರದಲ್ಲೇ ಕೂಡ ಮಾಡಿಸಿದ್ದಾರೆ. ಇಲ್ಲಿ ಒಂದು ದೀಪ ಇಡೋದಕ್ಕೆ ಕೆಳಗಡೆ ಒಂದು ಬೇಸ್ ಮಾಡಿದ್ದಾರೆ ನೋಡಿ, ಎಷ್ಟು ನೀಟಾಗಿದೆ ಅಲ್ವಾ. ಆ ಥರ ಮಾಡಿಸ್ಕೊಂಡಿರೋವಂಥದ್ದು. ಕೆಳಗಡೆ ಒಂದು ಫೋಟೋ ಇದೆ ಕೃಷ್ಣ ರುಕ್ಮಿಣಿದು. ಸೊ ಇನ್ನು ಇಲ್ಲೊಂದು ಬೀರ್ ಇಟ್ಟಿದ್ದೀವಿ. ಇದೊಂದೇ ನಮ್ಮ ಮನೇಲಿ ಇರೋವಂಥದ್ದು ಬೀರು. ನೆಕ್ಸ್ಟು ಬೀರಿಂದ ಇಟ್ಟಿರೋವಂಥದ್ದು ಇದು. ಇದು ಸೀಟಲ್ಲಿ ಮಾಡಿದ್ದಾರೆ. ಇದೇನಕ್ಕೆ ಅಂದರೆ ರಾಗಿನ ಹಾಕೊಳ್ಳೋದಿಕ್ಕೆ ಅಂತೇಳಿ ನಾವು ಮಾಡ್ಕೊಂಡಿರೋದು. ಚೀಲದಲ್ಲೆಲ್ಲ ಇಟ್ಟರೆ ಇಲಿಗಳೆಲ್ಲ ಕಚ್ಚಾಕುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಒಂದು ಸೀಟಲ್ಲಿ ಸುತ್ತ ಕವರ್ ಮಾಡ್ಕೊಂಡು ಅದರೊಳಗೆ ರಾಗಿನ ಇಟ್ಕೊಳ್ಳೋದು. ಇಲ್ಲಿ ಒಂದು ಪೈಪ್ ಜೋಡಿಸಿದ್ದಾರೆ, ಇದನ್ನು ಓಪನ್ ಮಾಡಿದ್ರೆ ರಾಗಿ ಇಲ್ಲಿ ಬರುತ್ತೆ. ಸೊ ಹಂಗಾಗಿ ಇದನ್ನ ಮಾಡ್ಕೊಂಡಿದ್ದಾರೆ. ಇಲ್ಲಿ ಕೆಲವೊಂದು ಐಟಮ್ಸ್ ಇಟ್ಟಿದ್ದೀವಿ. ಏನಪ್ಪ ಮನೆ ಇಷ್ಟು ಮೆಸ್ಸಿ ಆಗಿದೆ ಅಂತ ಅಂದ್ಕೊಳ್ಬೇಡಿ. ಸೊ ನಮ್ಮದು ಹೊಸ ಮನೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಹಂಗಾಗಿ ಒಂದು ಏಯ್ಟಿ ಪರ್ಸೆಂಟ್ ಕಂಪ್ಲೀಟ್ ಆಗಿದೆ. ಕೆಲವೊಂದು ಮನೆಯದ್ದು ವೈರಿಂಗ್ ಸಾಮಾನನ್ನು ಇಲ್ಲಿ ಇಟ್ಟಿದ್ದಾರೆ ನಮ್ಮ ಮನೆಯವರು. ಅಂದರೆ ಹೊರಗಡೆ ಇಡೋದಕ್ಕೆ ಸಪ್ರೇಟ್ ರೂಮ್ ಇಲ್ಲ ನಮ್ಮ ಮನೇಲಿ. ಸೊ ಹಂಗಾಗಿ ಹಾಲಲ್ಲೇ ಇದನ್ನು ಕೂಡ ಸೈಡಲ್ಲಿ ಇಟ್ಕೊಂಡಿದ್ದೀವಿ. ಇದು ನೋಡಿ, ಇದು ಪೆಟ್ಟಿಗೆ, ಕಬ್ಬಿಣದ ಪೆಟ್ಟಿಗೆ. ಇದಿನ್ನೂ ಯಾರ್ಯಾರ ಮನೇಲಿದೆ ನೋಡಿ, ಇದೆಲ್ಲ ನಮ್ಮ ಅತ್ತೆದು. ಅವರು ಇದ್ರಲ್ಲಿ ಅವ್ರ ಬಟ್ಟೆಗಳು ಅಂದರೆ ವೇಸ್ಟ್ ಬಟ್ಟೆ ಆದ್ರೆ ಉಪಯೋಗಿಸಲ್ವಲ್ಲ, ಬಿಸಾಡೋಕ್ಕೂ ಮನ್ಸು ಬರಲ್ಲ, ಉಪಯೋಗ್ಸೋಕ್ಕೂ ಆಗಲ್ಲ, ಆ ಥರದ್ದು ಕೆಲವೊಂದು ಬಟ್ಟೆ ಇರುತ್ತಲ್ಲ, ಅದು ಆ ಥರ ಬಟ್ಟೆಗಳನ್ನ ಇಟ್ಕೊಂಡಿದ್ದಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇದು ಅಷ್ಟೇ ಬಟ್ಟೆಗಳನ್ನ ಜೋಡಿಸ್ಕೊಂಡಿದ್ದಾರೆ. ಇದಾದ್ಮೇಲೆ ನಿಮ್ ನೆಕ್ಸ್ಟು ನೋಡೋಣ ಮತ್ತೆ. ಇದೇನೂ ಅಲ್ಲ, ಇದನ್ನು ಕಣಜ ಅಂತ ಕರೀತಾರೆ. ಅಂದರೆ ರಾಗಿ ದವಸ ಧಾನ್ಯಗಳನ್ನ ಇಟ್ಕೊಳ್ಳೋದಕ್ಕೆ, ಅಂದರೆ ಸ್ಟೋರ್ ಮಾಡಿ ಇಟ್ಕೊಳ್ಳೋದಕ್ಕೆ ಹಳೆ ಕಾಲದಲ್ಲಿ ರಾಗಿ ಕಣಜ ಅಂತ ಮಾಡ್ಕೊಳ್ತಾ ಇದ್ರು ಮನೆಯಲ್ಲೇ. ಇದು ಇಲ್ಲಿ ನೋಡಿ, ಇದ್ರ ಮೇಲೆ ನಾವು ಕೆ ಈಗ ಉಪಯೋಗಿಸ್ತಾ ಇಲ್ವಲ್ಲ, ಹಂಗಾಗಿ ಕೆಲವೊಂದು ಐಟಮ್ಸ್ನ ಇಟ್ಟಿದ್ದೀನಿ ಅಷ್ಟೇ. ಪಾತ್ರೆಗಳಾಗಿರ್ಬೋದು ಎಲ್ಲ ಇಟ್ಟಿದ್ದೀನಿ. ಸೊ ಇಲ್ಲಿ ಓಪನ್ ಇದೆ, ಇಲ್ಲಿ ಬೋಲ್ಟ್ ಇದೆ ಅಲ್ವಾ, ಇಲ್ಲಿ ಓಪನ್ ಇದೆ. ಇದನ್ನು ತೆಗೆದು ತೆಗೆದ್ಬಿಟ್ಟು ಅದರೊಳಗೆ ರಾಗಿನ ಹಾಕೊಳ್ತಾ ಇದ್ರು. ಮತ್ತೆ ಬೇಕಾದಾಗ ಹಂಗೆ ತ ವಾಪಸ್ ತಕ್ಕೊಳ್ತಾ ಇದ್ರು. ಚೀಲದಲ್ಲೆಲ್ಲ ಇಟ್ಟರೆ ಅವಾಗೆಲ್ಲ ತುಂಬ ಇಲಿ ಕಾಟ ಈ ಥರ ಇತ್ತಲ್ವ, ಹಂಗಾಗಿ ಇದ್ರೊಳಗಾದ್ರೆ ಎಷ್ಟು ರಾಗಿ, ಭತ್ತ, ಕಾಳು ಕಡ್ಡಿ ಏನೇ ಇದ್ರೂ ಕೂಡ ಸ್ಟೋರ್ ಮಾಡ್ಕೊಳ್ಬೋದಿತ್ತು ಅಂತ ಹೇಳಿ ನೋಡಿ ಒಂದು ಜ ದೊಡ್ಡದೊಂದು ರೂಮ್ ಆಗುತ್ತೆ ಇಲ್ಲಿ, ಇಷ್ಟು ಸ್ಪೇಸ್ ಹಿಡ್ದಿದೆ, ಅಷ್ಟು ಅಗ್ಲನ ರಾಗಿ ಕಣಜನ ಮಾಡ್ಕೊಂಡಿದ್ದಾರೆ ಫುಲ್ ಇದು. ನೆಕ್ಸ್ಟ್ ಬಂದು ಅಡುಗೆ ಮನೆ ತೋರಿಸ್ತೀನಿ ಬನ್ನಿ. ಇದೇ ನಮ್ಮ ಮನೆ ಅಡುಗೆ ಮನೆ.
ಸೊ ಫಸ್ಟಿಗೆ ಬಂದರೆ ಇಲ್ಲಿ ನೀವು ನೋಡ್ಬೋದು, ಇದು ಒಂದು ಮಡಕೆ ಸೋಲು ಅಂತ ಹೇಳಿ. ಇದಕ್ಕೆ ಮುಂಚೆ ನಾನೊಂದು ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೆ ಇದು. ಸೊ ನೋಡಿ ಎಷ್ಟೊಂದು ಮಡಕೆ ಇದೆ. ಅಂದರೆ ಆವಾಗ ಈ ರೀತಿ ದೊಡ್ಡ ದೊಡ್ಡ ಬಾಕ್ಸ್ ಎಲ್ಲ ಇರಲಿಲ್ಲಲ್ವ, ಸ್ಟೀಲ್ ಬಾಕ್ಸ್ ಆ ಥರದ್ದೆಲ್ಲ ಜಾಸ್ತಿ ಮಡಕೆಗಳನ್ನ ಯೂಸ್ ಮಾಡ್ತಾಯಿದ್ರು. ನೋಡಿ ಇದು ತಾಮ್ರದ ಬಂದು ಇದು ಮಡಕೆ, ಇದು ತುಂಬ ಚೆನ್ನಾಗಿದೆ ಈಗಲೂ ಕೂಡ. ಇದಾದಮೇಲೆ ಇದು ಹಂಡೆ ಅಂತೆ, ಅಂದರೆ ದೊಡ್ಡ ಮಡಕೆ, ಅಂದರೆ ನೀರು ಕಾಯ್ಸೋಕ್ಕೂ ಕೂಡ ಉಪಯೋಗಿಸ್ತಾ ಇದ್ರಂತೆ. ಸೊ ಇದಾದಮೇಲೆ ಇನ್ನೂ ಚಿಕ್ಕದು ಇಲ್ಲಿವರೆಗೂ ಇತ್ತು. ಸೊ ಕೆಲವೊಂದಿಷ್ಟು ನಾನು ಕ್ಲೀನ್ ಮಾಡಬೇಕಾದ್ರೆ ಒಡೆದಾಕ್ಬಿಟ್ಟೆ. ಸೊ ಹಂಗಾಗಿ ಬಿದ್ದೋಗುತ್ತೆ ಅಂತ ಹೇಳಿ ನಾನು ಜಸ್ಟ್ ನಾಲ್ಕು ಮಾತ್ರ ಇಟ್ಟಿದ್ದೀನಿ. ಇದು ತೆಗಿಬಾರ್ದಂತೆ, ಅಂದರೆ ಲಕ್ಷ್ಮೀ ಸಮಾನ ಅಂತ ಹೇಳ್ತಾರಂತೆ ಮಡಕೆ, ಮನೆಯಲ್ಲಿ ಒಡೆದಾಕ್ಬಾರ್ದು. ಮತ್ತು ಈ ರೀತಿ ನಮ್ಮದು ದೇವ್ರ ವಾರ ಇರುತ್ತಲ್ಲ, ಅವತ್ತು ಇದಕ್ಕೂ ಕೂಡ ನಾವು ಒರೆಸಿ ಅರಿಶಿಣ ಮತ್ತು ಕುಂಕುಮ ಇಟ್ಟು ಪೂಜೆನ ಮಾಡಬೇಕಂತೆ, ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ನಮ್ಮ ಅತ್ತೆಯವರು ಯಾವಾಗಲೂ. ಸೊ ನೆಕ್ಸ್ಟ್ ಬಂದು ನಿಮಗೆ ತೋರಿಸ್ಬೇಕು, ಇದು ಕೂಡ ಅಷ್ಟೇ ಅಡುಗೆ ಮನೆಯಲ್ಲಿ ಈಗ ನಾವೇನು ಕಿಚನಲ್ಲಿ ವಾರ್ಡ್ರೋಬ್ ಅಂತ ಏನು ವುಡ್ ವರ್ಕು ಮತ್ತು ಅಲ್ಯೂಮಿನಿಯಮ್ಮಾಗೆಲ್ಲ ಮಾಡಿಸ್ಕೊಳ್ತೀವಲ್ಲ, ಸೊ ಹಾಗೆ ಅವರು ಆವಾಗಿನ ಕಾಲದಲ್ಲಿ ಮಾಡಿಸಿರೋವಂಥದ್ದು ಇದು. ಇಲ್ಲಿ ನೀವು ನೋಡ್ತಿರ್ಬೋದು, ನಾನು ಕೆಲವೊಂದಿಷ್ಟು ಐಟಮ್ಸ್ನ ಇಟ್ಟಿದ್ದೀನಿ. ಈ ರೀತಿ ಮಾಡಿಸಿದ್ರಂತೆ. ಈ ಥರ ಡೋರು ಈ ಕಡೆ ಒಂದಿತ್ತು, ಎರಡನ್ನೂ ಸೇರಿಸ್ಬಿಟ್ಟು ಈ ಥರ ಲಾಕ್ ಮಾಡೋದು. ಅಂದರೆ ಇದು ಯಾವ ರೀತಿ ಅಂದರೆ, ಕೆಲವೊಂದು ಅವರು ಏನಕ್ಕೆ ಯೂಸ್ ಮಾಡ್ತಾಯಿದ್ರು ಅಂದರೆ, ಎಲ್ಲ ಅಡುಗೆ ಪದಾರ್ಥನ ಕೆಳಗಡೆ ಇಟ್ಕೊಳಕ್ಕೆ ಆಗ್ತಿರ್ಲಿಲ್ವಲ್ಲ, ಹಾಗಾಗಿ ಇಲ್ಲಿಗೆ ಇಟ್ಕೊಳ್ತಾ ಇದ್ರಂತೆ. ಇಲ್ಲಿ ಇಟ್ಕೊಂಡು ಇದನ್ನು ಲಾಕ್ ಮಾಡ್ಕೊಳ್ತಾ ಇದ್ರಂತೆ. ಈ ರೀತಿ ಇತ್ತು. ಸೊ ಒಂದು ಡೋರ್ ಇದೆ, ಒಂದು ಡೋರ್ ಕಿತ್ತೋಗಿದೆ. ಸದ್ಯಕ್ಕೆ ನಾನು ಅಲ್ಲಿ ಕೆಲವೊಂದಿಷ್ಟು ಇಟ್ಕೊಂಡಿದ್ದೀನಿ ಪಾತ್ರೆಗಳನ್ನಾಗಿರ್ಬೋದು. ನೆಕ್ಸ್ಟ್ ಬಂದು ಇಲ್ಲಿ ಒಂದು ಹಲಗೆ ಇದೆ. ಈ ಹಲ್ಗೆನೂ ಕೂಡ ಅಷ್ಟೇ, ಅಂದರೆ ಅವಾಗೆಲ್ಲ ಶೆಲ್ಫೆಲ್ಲ ಇರ್ತಿರ್ಲಿಲ್ಲಲ್ವ, ಶೆಲ್ಫೆಲ್ಲ ಹಾಕ್ಸೋದು ಕಡಿಮೆ. ಹಾಗಾಗಿ ಈ ಹಲ್ಗೆನ ಅವ್ರು ಇಟ್ಟಿದ್ದಾರೆ, ಮರದ್ದು ಹಲಗೆ, ಉಡ್ಡನ್ನು ಮರದ್ದು ಹಲ್ಗೆ ಇಟ್ಟಿದ್ದಾರೆ. ಇದ್ರ ಮೇಲೆ ಪಾತ್ರೆಗಳನ್ನ ಜೋಡಿಸ್ಕೊಳ್ತಾ ಇದ್ರಂತೆ. ಇದು ಶೆಲ್ಫ್ ಬಂದ್ಬಿಟ್ಟು ಆಮೇಲೆ ಆಮೇಲೆ ಹಾಕ್ಸಿರೋಂಥದ್ದು, ಅಂದರೆ ಒಂದು ಟೆನ್ ಇಯರ್ಸ್ ಬ್ಯಾಕ್ ಹಾಕ್ಸಿರೋದಂತೆ ಇದು. ಫಸ್ಟಿಗೆ ಈ ಥರ ಕಲ್ಲಲ್ಲಿ ಮಾಡಿಸಿದ್ರಂತೆ ಅವರು. ನೋಡಿ ಕಲ್ಲು ಎಷ್ಟು ದೊಡ್ಡದಾಗಿದೆ ಅಂತ ಹೇಳಿ, ಇದು ಕಲ್ಲಿನ ಶೆಲ್ಫ್ ಥರ ಮಾಡಿಸಿದ್ದಾರೆ. ನೋಡಿ ನೋಡ್ತಾ ಇರ್ಬೋದು ಎಷ್ಟು ಗಟ್ಟಿಯಾಗಿದೆ ಗೊತ್ತಾ, ಎಷ್ಟು ಹೆವಿ ಪಾತ್ರೆ ಇಟ್ಟರು ಕೂಡ ಅದು ಕಿತ್ಕೊಂಡು ಬೀಳಲ್ಲ, ಒಡೆದೋಗುತ್ತೆ ಅನ್ನೋ ಥರ ಇಲ್ಲ. ಸೊ ಆ ರೀತಿ ಮಾಡಿಸಿದ್ರು. ನೋಡಿ ಎಷ್ಟು ನೀಟಾಗಿ ಮಾಡಿಸಿದ್ದಾರೆ ಅಂತ ಹೇಳ್ಬಿಟ್ಟು. ಇದು ಲಾಸ್ಟ್ ಲಾಸ್ಟ್ಗೆ ಮಾಡಿಸ್ಕೊಂಡಿರೋಂಥದ್ದು, ಇತ್ತೀಚೆಗೆ ಮಾಡಿಸಿರೋಂಥದ್ದಂತ ಇದು. ಸೊ ಇಲ್ಲೂ ನೀವು ನೋಡ್ತಾ ಇರ್ಬೋದು ಸೇಮ್ ಅಟ್ಟ ಇಲ್ಲೂ ಕಂಟಿನ್ಯೂ ಆಗಿದೆ, ಅಂದರೆ ಹಾಲಿಂದ ಇಲ್ಲಿವರೆಗೂ ಕಂಟಿನ್ಯೂ ಆಗಿದೆ. ಇದು ಬಿಟ್ಟರೆ ನೋಡ್ತಾ ಇರ್ಬೋದು ನೀವು. ನೆಕ್ಸ್ಟ್ ಬಂದು ಅರಿಯೋ ಕಲ್ಲು ಅಂತ ನೀವು ನೋಡ್ತಾ ಇರ್ಬೋದು ಎಷ್ಟು ಅಗಲ ಇದೆ ಅಂತ. ಇದು ಅರಿಯೋ ಕಲ್ಲು ಮತ್ತು ಒಳಕಲ್ಲು ಎರಡು ಕೂಡ ಹಾಕ್ಸಿದ್ದಾರೆ. ನಾನು ಅಷ್ಟಾಗಿ ಯೂಸ್ ಮಾಡಲ್ಲ ಇದು, ಕೆಲವೊಂದು ಟೈಮಲ್ಲಿ ಮಾತ್ರ ಯೂಸ್ ಮಾಡ್ತೀನಿ. ಒಳಕಲ್ಲಂತೂ ನಾನು ಏನಕ್ಕೂ ಯೂಸ್ ಮಾಡ್ತಾ ಇಲ್ಲ. ಸೊ ಇದನ್ನು ಮಾತ್ರ ಮುದ್ದೆ ಮಾಡಲಿಕ್ಕೆ ಉಪಯೋಗಿಸ್ತೀನಿ. ಮತ್ತು ಕರೆಂಟ್ ಇಲ್ಲದೆ ಇರೋ ಟೈಮಲ್ಲಿ ಏನಾದರೂ ಮಸಾಲೆನ ರುಬ್ಬಬೇಕು ಅಂದರೆ ಇದನ್ನು ಉಪಯೋಗಿಸ್ತೀನಿ. ಮತ್ತು ಸ್ಪೆಷಲಾಗಿ ನನಗೆ ಯಾವತ್ತಾದ್ರೂ ನಾನ್ ವೆಜ್ ಸ್ಪೆಷಲಾಗಿ ಮಾಡಬೇಕು ಅಂತ ಅನ್ಸಿದ್ದೀನ ಮಸಾಲೆನ ಇದರಲ್ಲಿ ರುಬ್ಬಿ ಮಾಡ್ತೀನಿ. ಸೊ ಇದಾದಮೇಲೆ
ನೆಕ್ಸ್ಟ್ ಇದು ಬಂದು ಚಿಮಣಿ ಒಲೆ ಅಂತ ಹೇಳಿ, ಈಗ ನಾನು ಇದನ್ನು ಉಪಯೋಗಿಸ್ತಾ ಇಲ್ಲ. ಅಂದರೆ ಸೌದೆ ಒಲೆಯಲ್ಲಿ ಅಡುಗೆ ಮಾಡುವಂಥ ಜಾಗ ಇದು. ಏನಕ್ಕೆ ಉಪಯೋಗಿಸ್ತಾ ಇಲ್ಲ ಅಂದರೆ, ಅಡುಗೆ ಮಾಡಿದಾಗ ಹೊಗೆ ಬರುತ್ತಲ್ವ, ಅದು ಮೇಲ್ಗಡೆ ಹಸಿ ಹೋಗಲ್ಲ, ತುಂಬ ಅದು ಬ್ಲ್ಯಾಕ್ ಆಗಿಬಿಟ್ಟಿದೆ, ಹೊಗೆ ಎಲ್ಲ ಈಚೆಗೆ ಬರುತ್ತೆ, ಮನೆ ತುಂಬ ಸ್ಪ್ರೆಡ್ ಆಗುತ್ತೆ. ಹಾಗಾಗಿ ನಾನೀಗ ಇದನ್ನು ಉಪಯೋಗಿಸ್ತಾ ಇಲ್ಲ. ಸೊ ಇದಿಷ್ಟು ನಮ್ಮ ಮನೆಯ ಅಡುಗೆ ಮನೆ ಅಂತಲೇ ಹೇಳ್ಬೋದು.
ನೆಕ್ಸ್ಟ್ ಬಂದು ಒಂದು
ರೂಮ್ ಇದೆ, ಇದರಲ್ಲಿ ಅಂತ ತೋರಿಸುವಂಥ ಸಾಮಗ್ರಿಗಳು ಏನೂ ಇಲ್ಲ. ಜಸ್ಟ್ ಒಂದು ದಿವಾನ್ ಕಟ್ಟಿದೆ ಮತ್ತು ಒಂದು ಬೀರು ಇದೆ. ಇದಿಷ್ಟು ನಮ್ಮ ಮನೆ ಅಂತಲೇ ಹೇಳ್ಬೋದು.
ಸೊ ನಮ್ಮ ಮನೆ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್.